ಜ್ಞಾನ ವಿಜ್ಞಾನ ಸಹಿತಂ ಯಜ್ಞಾತ್ವಾ ಮೋಕ್ಷ್ಯಸೆ ಶುಭಾತ್. ಜ್ಞಾನ ವಿಜ್ಞಾನ ಸಹಿತಂ ಯಜ್ಞಾತ್ವಾ ಮೋಕ್ಷಸೇ ಶುಭಾತ್. ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಂ ಅತ್ಯುತ್ತಮಂ. ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಂ ಅತ್ಯುತ್ತಮಂ. ಭಗವದ್ಗೀತೆ. ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಒಂದು ಪುರಂದರದಾಸರ ಕೀರ್ತನೆ, ಕಾಲಾಯ ತಸ್ಮೈ ನಮಃ ಎನ್ನುವ ಹಾಗೆ, ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ, ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ, ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ, ಸತ್ಕರ್ಮವನರಿತು ಮಾಡಲೇಬೇಕು ತಂತ್ರ. ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ, ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ, ಸತ್ಕರ್ಮವನರಿತು ಮಾಡಲೇಬೇಕು ತಂತ್ರ, ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ. ಮೋಸ ಮಾಡುವನ ಎಂದು ಮರೆಯದಿರಬೇಕು, ಹುಸಿಯಾಡಿ ಕೆಡಿಸುವನ ಹೊಗಳಿದಂತಿರಬೇಕು, ಮೋಸ ಮಾಡುವನೆಂದು ಮರೆಯದಿರಬೇಕು, ಹುಸಿಯಾಡಿ ಕೆಡಿಸುವನ ಹೊಗಳಿದಂತಿರಬೇಕು, ದ್ವೇಷ ಮಾಡಿದವರ ಕೊಂಡಾಡುತ್ತಿರಬೇಕು, ವಿಷಪಾತಕರ ಹುಸಿನಗೆಯಲಿ ಪೋಷಿಸಬೇಕು, ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ, ಸತ್ಕರ್ಮವನರಿತು ಮಾಡಲೇಬೇಕು ತಂತ್ರ, ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ.
ಹಿಂದೆ ನಿಂದಿಪರನು ಮರೆಯದಿರಬೇಕು. ದೈವನಂಬಿಕೆ ದೇಶಭಕ್ತಿ ಇಲ್ಲದವರ ಮಾತು ಕೇಳಿಯೂ ಕೇಳದಂತಿರಬೇಕು. ಹಿಂದೆ ನಿಂದಿಪರನು ಮರೆಯದಿರಬೇಕು. ದೈವನಂಬಿಕೆ ದೇಶಭಕ್ತಿ ಇಲ್ಲದವರ ಹಿಂದೆ ನಿಂದಿಪರನು ಮರೆಯದಿರಬೇಕು. ದೈವನಂಬಿಕೆ ದೇಶಭಕ್ತಿ ಇಲ್ಲದವರ ಮಾತ ಕೇಳಿಯೂ ಕೇಳದಂತಿರಬೇಕು. ಮಡದಿ ಮಕ್ಕಳಿಗೆ ಅನುನಯಿಸಿ ಹೇಳಬೇಕು. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಸತ್ಕರ್ಮವನರಿತು ಮಾಡಲೇಬೇಕು ತಂತ್ರ. ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ. ಕಂಡು ಸಹಿಸದವರ ಕೊಂಡಾಡುತ್ತಿರಬೇಕು. ಕಾಲೆಳೆವ ಹೀನಮಾನವರ ಮರೆಯದಿರಬೇಕು. ಕಂಡು ಸಹಿಸದವರ ಕೊಂಡಾಡುತ್ತಿರಬೇಕು. ಕಾಲೆಳೆವ ಹೀನ ಮಾನವರ ಮರೆಯದಿರಬೇಕು. ಪುಂಡರೀಕಾಕ್ಷ ಪುರಂದರ ವಿಠಲನ ಅನುದಿನವೂ ಮುದದಿ ಸ್ಮರಿಸುತ್ತ ಬಾಳಿ ಬದುಕಬೇಕು. ಪುಂಡರೀಕಾಕ್ಷ ಪುರಂದರ ವಿಠಲನ ಅನುದಿನವು ಮುದದಿ ಸ್ಮರಿಸುತ್ತ ಬಾಳಿ ಬದುಕಬೇಕು. ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ ಸತ್ಕರ್ಮವನರಿತು ಮಾಡಲೇಬೇಕು ತಂತ್ರ. ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ.
ಧರ್ಮಕ್ಕೆ ಜಯವೆಂಬ ದಿವ್ಯ ಮಂತ್ರ ಸತ್ಕರ್ಮವನರಿತು ಮಾಡಲೇಬೇಕು ತಂತ್ರ. ವೀಕ್ಷಕರೇ, ದೇಶಬಾಂಧವರೇ, ಹಿಂದೂ ಧರ್ಮ ನಾಶವಾಗುತ್ತದೆಯೇ ಎಂಬ ಪ್ರಶ್ನೆಗೆ ವಿವೇಕಾನಂದರು ಉತ್ತರಿಸುತ್ತಾರೆ, ಇಲ್ಲ, ಎಂದಿಗೂ ಇಲ್ಲ. ಹಿಂದೂ ಧರ್ಮ ಒಂದು ಕಡೆ ನಾಶವಾದಂತೆ ಕಂಡರೆ ಇನ್ನೊಂದು ಕಡೆಯಿಂದ ಅಷ್ಟೇ ವೇಗಗತಿಯಲ್ಲಿ, ಅದಕ್ಕಿಂತಲೂ ಹೆಚ್ಚು ವೇಗಗತಿಯಲ್ಲಿ ಪುನರುತ್ಥಾನವಾಗಿ ಉಜ್ವಲವಾಗುತ್ತದೆ ಅಂತ ಹೇಳ್ತಾರೆ. ಮನುಷ್ಯ ಚರಿತ್ರೆಯಿಂದ ಪಾಠ ಕಲಿಯಬೇಕು ಅಲ್ಲವೇ? ನಮ್ಮ ಮಹಾಪುರಾಣಗಳಾದ ರಾಮಾಯಣ, Mahabharat ವನ್ನು ಧನಾತ್ಮಕ ದೃಷ್ಟಿಯಲ್ಲಿ ಇರುವಂತಹ ರಾಮಾಯಣ Mahabharat ಗಳನ್ನು ಓದಿ ಪಾರಾಯಣ ಮಾಡಿ ವಿದ್ವಾಂಸರು ಅವುಗಳಿಂದ ಜೀವನ, ಮಾನವನ ಜೀವನ ಪುನಶ್ಚೇತನವಾಗಬೇಕು ಅಲ್ಲವೇ?
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.
ಅಲ್ಲವೇ?